ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ನಾವು ದಮನೋತ್ಸವಕ್ಕೋಸ್ಕರ ಸರ್ವತೋಭದ್ರ ಮಂಡಲವನ್ನು ಹಾಕ್ಕೊಳ್ಬೇಕು. ಅದನ್ನು ನಾನೀಗ ಹೇಗೆ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಬಣ್ಣ ಇಲ್ಲದೆ ಹಾಕ್ಕೋಬೋದು ಇದನ್ನು. ಇದು ಚುಕ್ಕೆ ಇಟ್ಕೊಳ್ಬೇಕು. ಹದಿನೈದರಿಂದ ಹದಿನೈದು ನೇರವಾಗಿ ಚುಕ್ಕೆಯನ್ನು ಇಟ್ಕೊಂಡು ಚೌಕಮಂಡಲವನ್ನು ಹಾಕ್ಕೊಳ್ಬೇಕು. ಕೊನೆ ಚುಕ್ಕೆಯಲ್ಲಿ ಹದಿನೈದನೇ ಚುಕ್ಕೆಯಲ್ಲಿ ಚೌಕಮಂಡಲ ಹಾಕಿ ಏಳು ಏಳು ಇಲ್ಲಿಂದ ಏಳು ಚುಕ್ಕೆ ಬಿಟ್ಟು ಮಧ್ಯದ್ದು ಎಂಟನೇ ಚುಕ್ಕೆ, ಇಲ್ಲೂ ಅಷ್ಟೇ, ಇಲ್ಲಿ ಏಳು ಚುಕ್ಕೆ ಬಿಟ್ಟು ಮಧ್ಯದ ಎಂಟು, ಇಲ್ಲೂ ಹಾಗೆ ಇಲ್ಲೂ ಹಾಗೆ ಮಧ್ಯದಲ್ಲೂ ಹಾಗೆ. ಇದನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಈಗ ಕಮಲಗಳನ್ನು ಬರ್ಕೊಳ್ಳೋಣ. ಸುತ್ತ ಇಲ್ಲಿ ಕಮಲಗಳು ಬರಿಬೇಕು. ಇಲ್ಲಿಂದ ಎರಡು ಹೀಗೆ ಕೋನ್ ಮಾಡ್ಕೊಳ್ಬೇಕು. ಕೋನ್ ಮಾಡಿಕೊಂಡು ಈ ಈ ಕೋನ್ನ ಇಲ್ಲಿಗೆ ಸೇರಿಸ್ಕೊಳ್ಬೇಕು. ನಾವು ಬಣ್ಣ ಹಾಕ್ಕೊಂಡ್ರೆ ಇದರಲ್ಲಿ ಹಾಗೆ ಹಾಕ್ಕೊಳ್ಬೋದು, ಚುಕ್ಕೆ ಇಟ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಂದು ಚುಕ್ಕೆ ಹಾಕ್ಕೊಳ್ಬೇಕೀಗ, ಎರಡಕ್ಕೆ ಹಾಕೋಬಾರ್ದು. ಈ ರೀತಿ ಹೂ ಬರುತ್ತೆ. ಅನಂತನ ಗಂಟು ಹಾಕ್ಕೊಂಡಂಗೆ ಹಾಕ್ಕೊಳ್ಳೋದು. ಇಲ್ಲಿಂದ ಒಂದು ಚುಕ್ಕೆ, ಹೀಗೆ ನಾಲ್ಕು ಕಡೆಯಲ್ಲೂ ಹೀಗೆ ಹಾಕ್ಕೊಳ್ಬೇಕು. ಈಗ ಮಧ್ಯದಲ್ಲಿ ಇದೆಯಲ್ಲ ಚುಕ್ಕೆ, ಇದರಲ್ಲಿ ನಾವು ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ಬೇಕು. ಹೀಗೆ ನಾಲ್ಕು ಕಡೆ ಈ ರೀತಿ ನಾವು ಗದ್ದಿಗೆ ರಂಗೋಲಿ ಎಲ್ಲ ಹಾಕಿದ್ದೀವಲ್ಲ ಅದೇ ಥರನೇ ಬರುತ್ತೆ ಇದು. ಈಗ ಅಷ್ಟದಳ ಪದ್ಮ, ಇಲ್ಲಿ ನಾವು ರತಿ ಮನ್ಮಥರನ್ನು ಆವಾಹನೆ ಮಾಡಬೇಕು. ನಾನು ಮೊದಲು ತೋರಿಸಿದ್ದ ಸರ್ವತೋಭದ್ರ ಅದು ಗೆರೆಯಿಂದ ಹಾಕ್ಕೊಳ್ಳೋದು, ಇದು ಚುಕ್ಕೆ ಇಟ್ಟು ಹಾಕ್ಕೊಳ್ಳೋದು. ಇಲ್ಲಿ ಪದ್ಮ ಬರುತ್ತೆ, ಹದಿನೇ ಎಂಟು ದಳದ ಪದ್ಮ, ಹಾಗಾಗಿ ಇದು ಈ ರೀತಿ ಹಾಕ್ಕೊಳ್ಳೋದು, ಹೀಗೆ ಬರುತ್ತೆ. ಈಗ ನಾವು ಈ ಸೈಡೆಲ್ಲ ಕೂರಿಸ್ಕೊಳ್ಳೋಣ.
ಒಂದು ಗೆರೆ ಎಲ್ಲ ಕಡೆ ಹೂವು ಹಾಕ್ಕೊಳ್ಬೇಕು. ಹೀಗೆ ನಾಲ್ಕು ಕಡೆಯೂ ಇದೇ ರೀತಿ ಹಾಕ್ಕೊಳ್ಬೇಕು. ಈಗ ಈ ನಾಲ್ಕು ಚುಕ್ಕೆ ಇರುತ್ತಲ್ವ, ಈ ನಾಲ್ಕು ಚುಕ್ಕೆಗಳನ್ನು ಸೇರಿಸ್ಕೋಬೋದು. ಈಗ ಇದಕ್ಕೆಲ್ಲ ಬಣ್ಣ ಹಾಕ್ಕೊಳ್ಬೋದು. ನಾಳೆ ದ್ವಾದಶಿ ಆಗಿರೋದ್ರಿಂದ ಈ ರೀತಿ ಚಚ್ಚೌಕಗಳು ಹಾಕ್ಕೊಳ್ಬೇಕು ಎಲ್ಲ ಕಡೆ. ಆನಂತರ ಇಲ್ಲಿ ಇಲ್ಲೊಂದು ಈ ಚುಕ್ಕೆ ಇರುತ್ತಲ್ವ, ಇದಕ್ಕೆ ಚಚ್ಚೌಕ ಸೇರಿಸ್ಕೋಬೇಕು. ಈ ರೀತಿಯಾಗಿ ನಾಲ್ಕು ಕಡೆಯೂ ಚಚ್ಚೌಕವನ್ನು ಸೇರಿಸ್ಕೊಳ್ಬೇಕು. ಹೀಗೆ ನಾಲ್ಕು ಚೌಕಗಳು ಬರುತ್ತೆ. ಇದರ ಇದರಲ್ಲಿ ನಾವು ರತಿ ಮನ್ಮಥನ ಆವಾಹನೆ ಮಾಡಿ ಮಧ್ಯದಲ್ಲಿ ಪ್ರದ್ಯುಮ್ನ ನಾಮಕ ಪರಮಾತ್ಮನನ್ನು ಬುಟ್ಟಿಯಲ್ಲಿ ಕೂರಿಸ್ಬೇಕು. ಮತ್ತು ಎಂಟು ದಳಗಳಲ್ಲಿ ರತಿ ಮನ್ಮಥರನ್ನು ಅಸ್ತ್ರಮಂತ್ರದಿಂದ ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. ಈ ರೀತಿ ನಾಲ್ಕು ಕಡೆ ಹೀಗೆ ಬರುತ್ತೆ. ಇವಾಗ ಇಲ್ಲಿ ಸೇರಿಸ್ಕೊಳ್ಳೋದು ನೋಡೋಣ. ಇಲ್ಲಿ ಹೇಗೆ ಹೋಗುತ್ತೆ ಚುಕ್ಕೆ ಹಾಗೆ ಸೇರಿಸ್ಕೊಂಡ್ರೆ ಆಯಿತು. ಹೀಗೆ ಈ ರೀತಿಯಾಗಿ ಸೇರಿಸ್ಕೋಬೇಕು. ಹೀಗೆ ಸೇರಿಸ್ಕೊಳ್ಬೇಕು. ಈ ಚೌಕಮಂಡಲದಿಂದ ಪ್ರಾರಂಭ ಮಾಡಬೇಕು. ಚುಕ್ಕೆ ಹೇಗಿದೆಯೋ ಹಾಗೆ ಸೇರಿಸ್ಕೊಂಡ್ರೆ ಅದು ಗೋಪುರ ಥರ ಬರುತ್ತೆ.
ಹೀಗೆ ಬರುತ್ತೆ. ಮಧ್ಯದಲ್ಲಿ ಒಂದು ಚುಚೌಕ ಮಂಡಲ ಹಾಕ್ಕೊಳ್ಳೋದು. ಇದು ಸರ್ವತೋಭದ್ರ ನಾಳೆ ಹಾಕ್ಕೊಳ್ತಕ್ಕಂಥದ್ದು. ಈ ಚೌಕಮಂಡಲಗಳಿಗೆ ಇದನ್ನೆಲ್ಲ ಸೇರಿಸ್ಕೊಳ್ಬೋದು. ಈ ರೀತಿ ಹದಿನೈದರಿಂದ ಹದಿನೈದು ಚುಕ್ಕೆ ಇಟ್ಕೊಂಡ್ರೆ ಅದು ತನಗೆ ತಾನೇ ಬರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಚುಕ್ಕೆ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಇದಕ್ಕೆ ಬೇಕಾದರೆ ಬಣ್ಣ ಹಾಕ್ಕೊಳ್ಬೋದು, ಹಾಗೆ ಕೂಡ ಪೂಜೆ ಮಾಡಬಹುದು. ಈ ರೀತಿ ಒಂದು ಬಿದಿರಿನ ಬುಟ್ಟಿ ಇಟ್ಕೊಳ್ಬೇಕು. ನಿಮ್ಮ ಹತ್ರ ಯಾವ ಥರ ಇದೆಯೋ ಆ ಥರ ಬುದ್ರಿ ಬಿದಿರಿನ ಬುಟ್ಟಿ ಇಟ್ಕೊಂಡು ಇದರಲ್ಲಿ ಪ್ರದ್ಯುಮ್ನ ರೂಪಿ ಪರಮಾತ್ಮ ಕೃತಿಪತಿ ಪ್ರದ್ಯುಮ್ನ ಅಂತ ಹೇಳಿ ಈ ರೀತಿಯಾಗಿ ಈ ಬುಟ್ಟಿಯಲ್ಲಿ ಇಟ್ಕೊಳ್ಬೇಕು. ಇದರ ಮೇಲೆ ಒಂದು ಶುಭ್ರವಾದ ಹೊಸ ಬಿಳಿ ವಸ್ತ್ರವನ್ನು ಹೊದಿಸ್ಕೊಂಡು ತಂದು ಈ ಸರ್ವತೋಭದ್ರ ಮಂಡಲಕ್ಕೆ ಪೂಜೆಯನ್ನು ಮಾಡಿಕೊಳ್ಬೇಕು. ಸ್ವಲ್ಪ ಬಣ್ಣವನ್ನು ಹಾಕ್ಕೊಂಡು ನಂತರ ಅರಿಶಿನ ಕುಂಕುಮ ಹೂಗಳಿಂದ ಅಕ್ಷತೆಗಳಿಂದ ಗೆಜ್ಜೆ ವಸ್ತ್ರದಿಂದ ಪೂಜೆಯನ್ನು ಮಾಡಿಕೊಳ್ಬೇಕು. ಹೀಗೆ ನಂತರ ಈ ಮಧ್ಯದ ಮಂಡಲದಲ್ಲಿ ವಿಡಿಯೋದಲ್ಲಿ ಹೇಳಿದ್ನಲ್ಲ ಆ ರೀತಿ ತೊಗೊಂಡು ಬಂದು ಹೀಗೆ ಇಟ್ಕೊಳ್ಬೇಕು, ಬುಟ್ಟಿಯಲ್ಲಿ ಇಟ್ಕೊಳ್ಬೇಕು. ನಂತರ ಸುತ್ತಲೂ ಪೂರ್ವದಿಂದ ಪ್ರಾರಂಭ ಮಾಡಿ ರತಿ ಮನ್ಮಥರ ಮಂತ್ರವನ್ನು ನಾನು ತೋರಿಸಿದ್ದೀನಲ್ಲ ಅದನ್ನು ಒಂದೊಂದು ಹೇಳ್ಕೊಂಡು ಆವಾಹಯಾಮಿ ಆವಾಹಯಾಮಿ ಅಂತ ಹೇಳಿ ಹೀಗೆ ಪೂಜೆಯನ್ನು ಮಾಡಬೇಕು. ಅಂದಿದು ಬುಟ್ಟಿ ದೊಡ್ಡದಿದೆ, ಅದಕ್ಕೆ ನಾನು ಹೀಗೆ ತೋರಿಸ್ತಿದ್ದೀನಿ. ಬುಟ್ಟಿಯಲ್ಲಿ ಇಟ್ಕೊಳ್ಬೇಕು. ಎಂಟು ದಿಕ್ಕಿನಲ್ಲೂ ಬುಟ್ಟಿಯನ್ನು ಇಡಬೇಕು. ಆದರೆ ಬುಟ್ಟಿ ಇರಲ್ಲ ಅಂತ ಹೇಳಿ ಹಾಗೆ ಪೂಜೆಯನ್ನು ಮಾಡಬಹುದು. ನಾವು ದವನವನ್ನು ತೊಗೊಂಡು ಬಂದಿರ್ತೀವಲ್ಲ ಪೂಜೆಗೆ, ಅಷ್ಟು ದವನವನ್ನು ಉಪಯೋಗಿಸ್ಬಾರ್ದು. ಇದರಲ್ಲಿ ಸ್ವಲ್ಪ ದವನವನ್ನು ತೊಗೊಂಡು ದೇವ್ರ ಮೇಲೆ ಇಟ್ಟು ಇಲ್ಲಿ ಸರ್ವತೋಭದ್ರ ಮಂಡಲದ ಮೇಲೆ ದೇವರನ್ನು ಕೂರಿಸಿದ ನಂತರ ದವನವನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ನಾನು ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಮಂತ್ರಗಳು ಹಾಕಿದ್ದೀನಿ. ಆ ರೀತಿ ಮಾಡಿಕೊಂಡು ಮಿಕ್ಕ ದವನಗಳನ್ನು ಅಧಿವಾಸನ ಮಾಡಬೇಕು. ಅಂದರೆ ಫ್ರಿಜ್ಜಲ್ಲೆಲ್ಲ ಇಡಬಾರ್ದು. ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟು ಮಂತ್ರಪೂರ್ವಕವಾಗಿ ಅದನ್ನು ರಾತ್ರಿಯೆಲ್ಲ ರಕ್ಷಣೆ ಮಾಡಬೇಕು ಅಸ್ತ್ರಮಂತ್ರದಿಂದ. ಬೆಳಗ್ಗೆ ಎದ್ದು ಅದನ್ನು ದವನ ಎರಡೂ ಬೊಗಸೆಯಿಂದ ದವನವನ್ನು ಇಟ್ಕೊಂಡು ದಮನಾರ್ಪಣವನ್ನು ಮಾಡಬೇಕು ದೇವರಿಗೆ, ಮತ್ತು ಮಿಕ್ಕೆಲ್ಲ ದೇವರುಗಳಿಗೂ ಕೂಡ ದಮನಾರ್ಪಣವನ್ನು ಮಾಡಬೇಕು. ಇದಕ್ಕೆ ವಿಷ್ಣು ರೂಪಿ ಶಂಖಚಕ್ರಗಳನ್ನೆಲ್ಲ ಹಾಕ್ಕೊಳ್ಬೇಕು. ವಿಷ್ಣುವನ್ನು ಆವಾಹನೆ ಮಾಡಿ ವಿಷ್ಣು ಪೂಜೆಯನ್ನು ಮಾಡಬೇಕು ಮತ್ತು ಕೃತಿಪತಿ ಪ್ರದ್ಯುಮ್ನನ್ನು ಕೂಡ ಪೂಜೆ ಮಾಡಬೇಕು. ನಂತರ ಇದು ರಾಮತೀರ್ಥ, ರಾಮ ಪುಷ್ಕರಣಿ ರಂಗೋಲಿ. ಇದು ನಾನು ಇದು ತೋರಿಸ್ಕೊಡ್ತೀನಿ ಹೇಗೆ ಹಾಕೋದು ಅಂತ.
ಇದರಲ್ಲಿ ಒಂದು ತಮ್ಗೆಯಲ್ಲಿ ನೀರನ್ನು ಇಟ್ಕೊಳ್ಬೇಕು. ಇದಕ್ಕೆ ದೇವರಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಪಾದಕ್ಕೆ ಹಚ್ಚಿರ್ತಕ್ಕಂಥ ಗಂಧವನ್ನು ಇದಕ್ಕೆ ಹಾಕಿ ಇದರ ಮಧ್ಯೆ ಇಡಬೇಕು. ಇದು ಪುಷ್ಕರಣಿ. ಇದರ ಮಧ್ಯೆ ಇಟ್ಟು ಇದಕ್ಕೆ ಪೂಜೆಯನ್ನು ಮಾಡಿ ನಾಳಿದ್ದು ಇದರಿಂದ ಮನೆಯಲ್ಲಿ ಎಲ್ಲರೂ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ಇದು ಪೂಜೆ ಆದ ನಂತರ ಜಲಕ್ರೀಡೆ ಆಡಬೇಕು ಅಂತಿದೆ. ಆದರೆ ಈಗ ಅದಕ್ಕೆಲ್ಲ ಆಸ್ಪದ ಇಲ್ಲದೆ ಇರೋದ್ರಿಂದ ಈ ರೀತಿಯಾಗಿ ಗಂಧವನ್ನು ಹಾಕಿ ಈ ಪುಷ್ಕರಣಿಯಲ್ಲಿಟ್ಟು, ರಾಮತೀರ್ಥ ಪುಷ್ಕರಣಿಯಲ್ಲಿಟ್ಟು ಎಲ್ಲರೂ ಇದನ್ನು ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಇಷ್ಟು ದಿನ ದವನ ಪೂಜೆಯನ್ನು ಮಾಡಲಿಕ್ಕಾಗಲಿಲ್ಲ ಅಂದರೆ ಪೌರ್ಣಮಿ ದಿನ ಎಲ್ಲ ದೇವರುಗಳು ದವನ ಪೂಜೆಯನ್ನು ಮಾಡೋದ್ರಿಂದ ಇಷ್ಟು ಹದಿನೈದು ದಿನ ಮಾಡಿದ ಫಲ ಕೂಡ ಸಿಗತ್ತೆ. ನಂತರ ವಾಮನ ಪೂಜೆ. ವಾಮನ ಪೂಜೆಯು ಅಷ್ಟೇ ಈ ರೀತಿ ಪೂರ್ಣ ಕುಂಭವನ್ನು ಮಾಡ್ಕೊಳ್ಬೇಕು. ಇದಕ್ಕೆ ಅರಿಶಿನ ಕುಂಕುಮ ಪೂಜೆಯನ್ನು ಮಾಡಿ ಇದರ ಮೇಲೆ ಒಂದು ತಟ್ಟೆಯನ್ನು ಅಥವಾ ಬಟ್ಲನ್ನು ಇಟ್ಟು ಅದರಲ್ಲಿ ವಿಷ್ಣು ಮೂರ್ತಿಯನ್ನು ಇಟ್ಟು ನಿಮ್ಮ ಹತ್ರ ಯಾವುದು ಇರುತ್ತೋ ಕೃಷ್ಣ ಅಥವಾ ರಾಮ, ನ ಲಕ್ಷ್ಮೀನಾರಾಯಣ ಯಾವುದಾದ್ರೂ ಸರಿ ಯಾವುದಿರುತ್ತೋ ಅದಕ್ಕೆ ಜನಿವಾರವನ್ನು ಹಾಕಿ ಅದರಲ್ಲಿ ವಾಮನ ಮೂರ್ತಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು ಮತ್ತು ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಯಥಾಶಕ್ತಿ ಆ ದಿನ ದಾನವನ್ನು ಕೊಡಬೇಕು. ಇದರಿಂದ ವಿಶೇಷವಾದಂತಹ ಎಲ್ಲ ರೀತಿಯ ಫಲಗಳು ಸಿಗತ್ತೆ. ಇನ್ನು ಹೆಚ್ಚು ವಿಶೇಷ ಅಂದರೆ ಒಳ್ಳೆ ಪುತ್ರ ಸಂತಾನ ಆಗುತ್ತೆ. ಸರಿಯಾದ ರೀತಿಯಲ್ಲಿ ಅಂದರೆ ನಮ್ಗೆ ಯಾವ ರೀತಿ ನಾವು ಅಪೇಕ್ಷೆ ಪಡ್ತೀವಿ ಮಕ್ಕಳನ್ನು, ಆ ರೀತಿಯಾದಂತಹ ರಾಜರ ಸಮಾನ ಅಂಥ ಮಕ್ಕಳು ನಮಗೆ ಸಂತಾನ ಸಿಗತ್ತೆ ಈ ವಾಮನ ದ್ವಾದಶಿ ಪೂಜೆ ಮಾಡೋದ್ರಿಂದ. ಅದು ವಾಮನ ಮಂಡಲದಲ್ಲಿ ಹಾಕ್ಕೊಳ್ಬೇಕು. ಆ ವಾಮನ ಮಂಡಲ ಹಾಕಿ ಅದರಲ್ಲಿ ಪೂರ್ಣ ಕುಂಭ ಇಟ್ಟು ಅದರಲ್ಲಿ ಒಂದು ಬಟ್ಲಲ್ಲಿ ದೇವರಿಗೆ ಜವ ಜನಿವಾರವನ್ನು ಹಾಕಿ ವಾಮನ ಮೂರ್ತಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡಬೇಕು. ಇದು ನಾಳೆ ದ್ವಾದಶಿ ಮಾಡ್ಕೊಳ್ತಕ್ಕಂಥ ಪೂಜೆ. ಎಲ್ಲರೂ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಇನ್ನು ವಾಮನ ಮಂಡಲ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ನಾವು ಬಲಿಚಕ್ರವರ್ತಿ ಎಲ್ಲ ಆವಾಹನೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ವಲ್ಲ, ಅದೆಲ್ಲ ಏನು ಬೇಡ. ಇಷ್ಟು ಮಾತ್ರ ಮಂಡಲವನ್ನು ಹಾಕ್ಕೊಂಡು ಮಧ್ಯದಲ್ಲಿ ಶ್ರೀಕಾರ ಬರ್ಕೊಂಡು ಅರಿಶಿನ ಕುಂಕುಮವನ್ನು ಪೂಜೆ ಮಾಡಬೇಕು ಇದಕ್ಕೆ. ಆನಂತರ ಒಂದು ತಂಬಿಗೆಯಲ್ಲಿ ಪೂರ್ಣ ಕುಂಭವನ್ನು ತಗೊಳ್ಬೇಕು. ಇದರಲ್ಲಿ ಮುತ್ತು ರತ್ನ ಇದ್ದರೆ ಹಾಕಬೇಕು ಮತ್ತು ಅರಿಶಿನ ಕುಂಕುಮವನ್ನು ಪೂಜೆ ಮಾಡಬೇಕು. ಇದಕ್ಕೆ ಅಕ್ಷತೆ ಕಾಳನ್ನು ಹಾಕಬೇಕು. ಇದನ್ನು ಮಧ್ಯದಲ್ಲಿ ಇಲ್ಲಿ ಹೀಗಿಟ್ಟು ಹೀಗೆ ಒಂದು ಕೃಷ್ಣಮೂರ್ತಿನ ತಗೊಳ್ಬೇಕು. ಬಿಳಿ ಜನ್ವಾರವನ್ನು ಹಾಕಿಡಬೇಕು. ನಾ ಹೇಳಿರ್ತಕ್ಕಂಥ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ನಂತರ ಛತ್ರ, ಇದು ದೇವರಿಗೆ ಛತ್ರಿಯನ್ನು ಇಡಬೇಕು, ಸಮರ್ಪಣೆ ಮಾಡಬೇಕು. ಹೀಗೆ ಛತ್ರಿಯನ್ನು ಸಮರ್ಪಣೆ ಮಾಡಿ ತುಳಸಿ ಮಾಲೆಯನ್ನು ಸಮರ್ಪಣೆ ಮಾಡಬೇಕು. ಈ ರೀತಿಯಾಗಿ ತುಳಸಿ ಮಾಲೆಯನ್ನು ಹಾಕಿ ನಂತರ ಕಮಂಡಲವನ್ನು ಇಡಬೇಕು. ನಮ್ಮ ಹತ್ರ ಕಮಂಡಲ ಇರೋಲ್ಲ ಅಂದರೆ ಒಂದು ಗಿಂಡಿಯಲ್ಲಿ ನೀರನ್ನು ತುಂಬಿ ಹೀಗೆ ಇಡಬೇಕು.
ಹೀಗೆ ಕೃಷ್ಣಾಜಿನಕ್ಕೆ ನಮ್ಮ ಹತ್ರ ಕೃಷ್ಣಾಜಿನ ಇಲ್ಲ ಅಂದರೆ ನಾವು ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಅದರ ಹೆಸರನ್ನು ಹೇಳಿಕೊಂಡು ನಮ್ಮ ಸಮರ್ಪಣೆಯನ್ನು ಮಾಡಿ ಅದರ ದಕ್ಷಿಣೆಯನ್ನು ಸೇರಿಸಿ, ನಮ್ಮ ಹತ್ರ ಯಾವ ಯಾವ ವಸ್ತು ಇಲ್ಲವೋ ಅದರ ದಕ್ಷಿಣೆಯನ್ನು ಸೇರಿಸಿ ಬೆಳಗ್ಗೆ ಒಬ್ಬ ಬ್ರಾಹ್ಮಣನಿಗೆ ಇದನ್ನು ದಾನ ಕೊಡೋದ್ರಿಂದ ಎಲ್ಲ ರೀತಿಯಿಂದಲೂ ನಮಗೆ ಅನುಕೂಲ ಆಗತ್ತೆ, ವಿಶೇಷವಾದಂತಹ ಪುತ್ರ ಸಂತಾನ ಆಗತ್ತೆ. ಎಲ್ಲರೂ ಇಷ್ಟು ನಾಳೆ ಇದನ್ನು ಮಾಡ್ಕೊಳ್ಳಿ. ದವನವನ್ನು ಎಲ್ಲ ದೇವರಿಗೂ ಪೂಜೆಯನ್ನು ಮಾಡಬೇಕು. ನಾಳೆ ಆವಾಹನೆ, ನಾಳದ್ದು ದವನ ಪೂಜೆ. ಈ ವಾಮನ ಮೂರ್ತಿಗೆ ನಾಳೆ ದವನವನ್ನು ಪೂಜೆ ಮಾಡಬೇಕು. ವಾಮನ ರೂಪಿ ಶಂಖಚಕ್ರವನ್ನು ಹಾಕ್ಕೊಳ್ಳೋಣ. ಮತ್ತು ಬಣ್ಣ ಎಲ್ಲ ಬೇಡ, ಬಲೀಂದ್ರನಿಗೆ ಮಾತ್ರ ಪಂಚವರ್ಣಗಳು. ಈ ವಾಮನನಿಗೆ ನಾವು ರಂಗೋಲಿಯನ್ನು ಹಾಕುವಾಗ ನಾವು ಇಷ್ಟು ರಂಗೋಲಿ ಹಾಕಿದ್ರೆ ಸಾಕು. ಮಂಡಲ ರಂಗೋಲಿಯನ್ನು ಹಾಕ್ಕೊಂಡು ವಾಮ ವಾಮನ ಆವಾಹಯಾಮಿ ಅಂತ ಹೇಳಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಳ್ಬೇಕು. ಹಾಲು ಮತ್ತು ಮೊಸರನ್ನು ನೈವೇದ್ಯ ಮಾಡಬೇಕು. ಮೊಸರು ನೈವೇದ್ಯ ಮಾಡಿ, ಹಾಲು ನೈವೇದ್ಯವನ್ನು ಮಾಡಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ.